ನಿಮ್ಮ rekhadas ಮಾಡುವ ನಮಸ್ಕಾರಗಳು ಹಾಗೂ ಮಾಧ್ಯಮವರೆಗೂ ಕೂಡ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಕೂತಿರತಕ್ಕಂಥ ಎಲ್ಲ ಹಿರಿಯ ವ್ಯಕ್ತಿಗಳಿಗೂ ಸಹ, ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. 6 ವರ್ಷ ಕೆಲಸ ಇಲ್ಲದ ಕಾರಣ ಮನೇಲೆ ಕೂತಿದ್ದೆ ನಾನು. ಜನನೇ ನನ್ನ ಮರೆತು ಬಿಟ್ಟಿದ್ರು. ಅಂಥ ಟೈಮಲ್ಲಿ ಕೆಲಸ ಇಲ್ದದ ಕಾರಣ, ಕಷ್ಟ ಇದ್ದದ ಕಾರಣ, ಆ ಟೈಮಲ್ಲಿ ನನಗೆ ಶ್ರುತಿ ನಾಯ್ಡು ಮ್ಯಾಮ್ ಪ್ರೊಡಕ್ಷನಿಂದ ಕಾಲ್ ಬಂತು. ಕಾಲ್ ಬಂದಾಗ ಇದನ್ನ ಶ್ರುತಿ ನಾಯ್ಡು ಪ್ರೊಡಕ್ಷನಿಂದ ಕಾಲ್ ಮಾಡ್ತಿರೋದು ಮ್ಯಾಮ್ ಅಂದ ತಕ್ಷಣ ಕಿವಿ ದೊಡ್ಡದಾಗೋಯ್ತು ನನಗೆ. ತುಂಬ ಖುಷಿ ಆಗೋಯ್ತು ನನಗೆ, ನಿಜವಾಗ್ಲೂ ಅಲ್ಲಿಂದ ಕಾಲ್ ಬಂತ ಅಂತ. ಆ ದೇವ್ರಿಗೆ ಎಷ್ಟು thanks ಹೇಳಿದೆನೋ ಗೊತ್ತಿಲ್ಲ ನನಗೆ. ನಾನು ಕಷ್ಟದಲ್ಲಿದ್ದಾಗ ನನ್ನನ್ನು ಕರೆದು ಅವರ ಸೀರಿಯಲಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ಎಷ್ಟೋ ವರ್ಷಗಳ ನಂತರ ಮತ್ತೆ ನಾನು TV ಸೀರಿಯಲ್ಗೆ ಬಂದೆ. ಇದು ಶ್ರುತಿ ನಾಯ್ಡು ಮ್ಯಾಮ್ನೇ ಕಾರಣ. ಅವರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾಕೆಂದರೆ ನನ್ನಂಥ ಬಡ ಕಲಾವಿದೆ ಆಗಲಿ, ಹಿರಿ ಕಲಾವಿದೆಗಾಗಲಿ ಕೆಲಸ ಇಲ್ಲದ ಕಾರಣ ಕರೆದು ಕೆಲಸ ಕೊಟ್ಟಿದ್ದು ಅದು ನನ್ನ ಸೌಭಾಗ್ಯ ಅನ್ಕೋತೀನಿ. ಅವ್ರ ಪ್ರೊಡಕ್ಷನನ್ನು ವರ್ಕ್ ಮಾಡ್ತಾ ಇರೋದು. ಜೊತೆಯಲ್ಲಿ ನನಗೆ ಕನ್ನಡ ಓದೋಕ್ಕೆ ಬರೋಲ್ಲ. ಡೈಲಾಗ್ಸ್ ಕೊಟ್ಟಾಗ ರಮೇಶ್ ಸರ್ ಒಂದೆರಡು ಸಲ ಹೇಳ್ತಾರೆ, ಅದನ್ನ ಕೇಳಿಸ್ಕೊಂಡು ಪಾತ್ರ ಮಾಡ್ತಾ ಇದ್ದೆ. ಚಿಕ್ಕ ಮಕ್ಕಳಿಗೆ ABCD ಹೇಳ್ಕೊಟ್ಟಾಗೆ ಹೇಳ್ಕೊಡ್ತಾರೆ. ನಾನು ಒಬ್ಬಳಿಗೆ ಅಲ್ಲ, ಅಲ್ಲಿ ಪ್ರತಿಯೊಬ್ಬರು ಕಲಾವಿದರಿಗೂ ಅದೇ ಥರನೇ ಅವ್ರು ಹೇಳ್ಕೊಡ್ತಾರೆ. ಸೊ ಅದರಿಂದ ತುಂಬ ಧೈರ್ಯವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಈ ಪ್ರೊಡಕ್ಷನಲ್ಲಿ ಫಸ್ಟ್ ಟೈಮ್ ನಾನು ಹೆಜ್ಜೆ ಇಟ್ಟಿದ್ದು. ನನಗೆ ಎಷ್ಟು ನಾನು ಶ್ರುತಿ ಮ್ಯಾಮ್ನ ಹೊಗಳಿದ್ರು ಸಾಲದು. ತುಂಬ thanks ma'am, Shruti ma'am and Ramesh sir, ಪ್ರೊಡಕ್ಷನಲ್ಲಿ ಕೆಲಸ ಕೊಟ್ಟಿದ್ದಕ್ಕೆ. And thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.